ಸೊ ಇವತ್ತು ಬಂದಿರೋ ವಿಷಯ ಏನಂದ್ರೆ, ಸೆಪ್ಟೆಂಬರ್ 12ನೇ ತಾರೀಕು ನಮ್ಮ ನಿದ್ರಾದೇವಿ NEXT DOOR ಚಿತ್ರ ರಿಲೀಸ್ ಆಗ್ತಿದೆ. ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೇನೆ. ಈಗಷ್ಟೇ ನಿದ್ರಾದೇವಿ ನೆಕ್ಸ್ಟ್ ಡೋರಿನ ಟ್ರೈಲರ್ ರಿಲೀಸ್ ಆಗಿದೆ, ಸ್ಲೀಪ್ಲೆಸ್ ಆಂಥಮ್ ರಿಲೀಸ್ ಆಗಿದೆ, ರೊಮ್ಯಾಂಟಿಕ್ ಸಾಂಗ್ ರಿಲೀಸ್ ಆಗಿದೆ. ಇದಕ್ಕೆ ಹಲವಾರು ಸ್ಟಾರ್ ನಟರು ನಮಗೆ ಪ್ರೋತ್ಸಾಹ ನೀಡಿದ್ದಾರೆ. ನಮ್ಮ ಸಿನಿಮಾ ಕ್ಲಾಪ್ ಮಾಡಿರೋದು ರವಿಚಂದ್ರನ್ ಸರ್ ಆಗಿರ್ಬೋದು, ಇಲ್ಲ ಸ್ಲೀಪ್ಲೆಸ್ ಆಂಥಮ್ ಲಾಂಚ್ ಮಾಡಿರೋದು ದುನಿಯಾ ವಿಜಯ್ ಸರ್ ಆಗಿರ್ಬೋದು, ನಮ್ಮ ಟೀಸರ್ ಲಾಂಚ್ ಮಾಡಿದ್ದು ಶ್ರೀಮುರಳಿ ಸರ್ ಆಗಿರ್ಬೋದು. ಇತ್ತೀಚೆಗೆ ನಾನು ಮತ್ತು ನಮ್ಮ ತಂಡ ಎಲ್ಲ ಹೋಗಿ ನಾವು ಸುದೀಪ್ ಸರ್ ಮನೆಗೆ ಭೇಟಿ ಕೊಟ್ವಿ, ಅವ್ರು ಮಾಡಿದ ಪ್ರೋತ್ಸಾಹ ಆಗಿರ್ಬೋದು. ಎಲ್ಲರೂ ಒಂದು ಒಳ್ಳೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹಾಗೆ ನಿಮ್ಮಿಂದನೂ ಒಂದು ಒಳ್ಳೆ ಪ್ರತಿಕ್ರಿಯೆ 12ನೇ ತಾರೀಕಿಗೆ, ಸೆಪ್ಟೆಂಬರ್ 12ನೇ ತಾರೀಕಿಗೆ ಎಲ್ಲರೂ ಹೋಗಿ ಚಿತ್ರಮಂದಿರಕ್ಕೆ ಹೋಗ್ಬಿಟ್ಟು ನಮ್ಮ ಸಿನಿಮಾ ನೋಡಿ ಅಂತ ಕೇಳ್ಕೊಂತೀನಿ. ನಮ್ಮ ಜೈರಾಮ್ ದೇವಸಮುದ್ರ ಅವರು ಸುರಂ ಮೂವೀಸ್ ಮೂಲಕ ಬಹಳ ಬಹಳ ಅಚ್ಚುಕಟ್ಟಾಗಿ ಮತ್ತೆ ಬಹಳ ಪ್ಯಾಷನೆಟ್ ಆಗಿ ಸಿನಿಮಾನ ಮಾಡಿದ್ದಾರೆ. ಹಾಗೆ ನನ್ನ ಕೋ ಆಕ್ಟರ್ಸ್ ರಿಷಿಕಾ ಅವರಾಗಿರ್ಬೋದು, ಇಲ್ಲ ಶೈನ್ ಶೆಟ್ಟಿ ಅವರಾಗಿರ್ಬೋದು, ಸುಧಾರಾಣಿ ಮೇಡಮ್ ಆಗಿರ್ಬೋದು, ಒಂದು ಬಹಳ ದೊಡ್ಡ ತಾರಾಗಣ ಇದೆ ಈ ಸಿನಿಮಾಗೆ. ಯಾವತ್ತೂ ಕನ್ನಡಿಗರು ಒಂದು ಒಳ್ಳೆ ಕನ್ನಡ ಸಿನಿಮಾ ಮಾಡಿದಾಗ, ಒಂದು ಒಳ್ಳೆ ಕಂಟೆಂಟ್ ಮೂಲಕ ಸಿನಿಮಾ ಮಾಡಿದಾಗ ಯಾವತ್ತೂ ಕೈ ಬಿಟ್ಟಿಲ್ಲ. ಅದಕ್ಕೆ ಒಳ್ಳೆ ಉದಾಹರಣೆ ಅಂದ್ರೆ ಸು ಫ್ರಮ್ ಸೋ ಆಗಿರ್ಬೋದು, ಇಲ್ಲ ಹಲವಾರು ಒಳ್ಳೊಳ್ಳೆ ಕನ್ನಡ ಸಿನಿಮಾಗಳು ಬರ್ತಾನೆ ಇದಾವೆ. ಎಲ್ಲರೂ ಒಳ್ಳೊಳ್ಳೆ ಪ್ರೋತ್ಸಾಹ ಮಾಡ್ತಾ ಇದ್ದೀರಾ. ಹಾಗೆ ಒಂದು ಒಳ್ಳೆ ಸಿನಿಮಾ ಅಂತ ನನ್ನ ನಂಬಿಕೆ ಮತ್ತು ನಮ್ಮ ಇಡೀ ತಂಡ ನಂಬಿಕೆ. ನಿದ್ರಾದೇವಿ NEXT DOOR ಒಂದು ದೊಡ್ಡ ದೊಡ್ಡ ಅಲೆ ಸೃಷ್ಟಿ ಮಾಡೋಕ್ಕೆ ನಾವು ಹೊರಟಿದ್ದೀವಿ. ರಾಮನಗರ ಮೂಲಕ ಹೊರಟಿದ್ದೀವಿ. ಇದೇ ನಮ್ಮ ಮೊದಲನೇ ಪಯಣ. ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ. ನಮ್ಮ ನಿರ್ದೇಶಕರು ತುಂಬಾ ತುಂಬಾ ಶ್ರಮ ಪಟ್ಟು, ತುಂಬಾ ಪ್ಯಾಷನೆಟ್ ಆಗಿ ಅವರಲ್ಲಿರೋ ವ್ಯಕ್ತಿತ್ವ ಈ ಸಿನಿಮಾದಲ್ಲಿದೆ. ಅವರ ಬರವಣಿಗೆನೇ ಅವರ ಸ್ಟ್ರಾಂಗೆಸ್ಟ್ ಪಾಯಿಂಟ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎರಡನೇದಾಗಿ ನನಗೆ ಇನ್ನೊಂದು ತುಂಬಾ ಸಂತೋಷ ಕೊಟ್ಟ ವಿಷಯ ಅಂದ್ರೆ, ರಾಜು ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಈಗ ತಾನೇ ಹೇಳ್ತಾ ಇದ್ರು, ಎಲ್ಲಾ ಸಂಘಟನೆಗಳ ಮೆಂಬರ್ಸ್ನು ಸೇರ್ಬಿಟ್ಟು ಸಿನಿಮಾ ಅಂತ ಬಂದಾಗ ಎಲ್ಲರೂ ಒಟ್ಟಾಗಿ ನಿಂತು ಎಲ್ಲರೂ ಸಪೋರ್ಟ್ ಮಾಡೋದಕ್ಕೆ ಅಂತ ನಿಂತಿರೋದು ಬಹಳ ದೊಡ್ಡ ಮಾತದು. ಅದಕ್ಕೋಸ್ಕರ ಡೆಫಿನೆಟ್ಲಿ ನಾನು ಅದನ್ನ ಅಪ್ರಿಷಿಯೇಟ್ ಮಾಡ್ತೀನಿ. ಒಂದು ಕಾಮನ್ ಅಬ್ಜೆಕ್ಟಿವ್ ಅಥವಾ ಒಂದು ಯಾವುದೋ ಒಳ್ಳೆ ಉದ್ದೇಶ ಅಂತ ಬಂದಾಗ ಎಲ್ಲರೂ ಒಟ್ಟಾಗಿ ನಿಲ್ಲೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ನಮ್ಮ ಸಂಘಟನೆಗಳ ಮಧ್ಯದಲ್ಲಿರೋ ಏನೇ ವಿಷಯಗಳಿದ್ರೂ ಅದಕ್ಕೆ ಮಾತ್ರ ಸೀಮಿತ ಮಾಡಿ, ಓವರ್ ಆಲ್ ಉದ್ದೇಶ ಅಂತ ಬಂದಾಗ ನಾಡು ನುಡಿ ಅಂತ ಏನ್ ಬಂದ್ರೂ ಒಟ್ಟಾಗಿ ಸೇರ್ ಮಾಡಿದ್ರೆ ಡೆಫಿನೆಟ್ಲಿ ಎಲ್ರಿಗೂ ಅದು ಒಳ್ಳೆ ಇದು ತಂದ್ಕೊಡುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಅದಲ್ಲದೆ ಈಗ ನಮ್ಮ ಸಿನಿಮಾ ವಿಷಯಕ್ಕೆ ಬಂದ್ರೆ, ಸೆಪ್ಟೆಂಬರ್ 12ನೇ ತಾರೀಕು ನಮ್ಮ ಸಿನಿಮಾ ಬರ್ತಾ ಇದೆ. ಈಗಾಗಲೇ ಹೇಳಿದಾಗೆ ನಮ್ಮ ಸಿನಿಮಾನ ಬೆಂಗಳೂರಲ್ಲಿ ಇರೋ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಎಲ್ಲರೂ, ಸ್ಟಾರ್ಟಿಂಗ್ ಫ್ರಮ್ ಧ್ರುವ ಸರ್ಜಾ ಆಯಿತು, ಅಥವಾ ಈಗ ಆಲ್ರೆಡಿ ನಮ್ಮ ಹೀರೋ ಹೇಳ್ದ ಹಾಗೆ ಗಣೇಶ್, ದುನಿಯಾ ವಿಜಿ, ರವಿಚಂದ್ರನ್ ಸರ್, ಶ್ರೀಮುರಳಿ ಸರ್, ಸುದೀಪ್ ಸರ್, ಮತ್ತಿನ್ನು ನಮ್ಮ ನೆಕ್ಸ್ಟ್ ಕಾರ್ಯಕ್ರಮಕ್ಕೆ ಆಲ್ರೆಡಿ ಶಿವಣ್ಣ ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ರಾಜ್ ಬಿ ಶೆಟ್ಟಿ ಅವ್ರು ಬಂದು ನಮ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸಾಕಷ್ಟು ಜನ ನಮಗೆಲ್ಲ ಬೆನ್ನೆಲುಬಾಗಿ ನಿಂತ್ಕೊಂಡು ನಮ್ಮ ಸಿನಿಮಾ ಒಳ್ಳೇದಿದೆ, ಚೆನ್ನಾಗಿದೆ, ಹೊಸಬರ ತಂಡ ಆದ್ರೂ ಕಂಟೆಂಟ್ ಬಹಳ ಚೆನ್ನಾಗಿದೆ, ಟೆಕ್ನಿಕಲ್ ಕ್ವಾಲಿಟಿ ಬಹಳ ಚೆನ್ನಾಗಿದೆ ಅಂದ್ಬಿಟ್ಟು ನಮ್ಗೆ ಸಪೋರ್ಟ್ ಮಾಡ್ತಾರೆ. ತುಂಬಾ ಸಂತೋಷದ ವಿಷಯ.
ಈ ಸಿನಿಮಾ ಬಗ್ಗೆ ನಾವೆಲ್ಲರೂ ತುಂಬಾ ನಂಬಿಕೆ ಇಟ್ಕೊಂಡಿದ್ದೀವಿ. ತುಂಬಾ ಅಥೆಂಟಿಕ್, ತುಂಬಾ ಯುನೀಕ್ ಸಿನಿಮಾ ಮಾಡಿದೀವಿ ಅಂತ ಕಾನ್ಫಿಡೆನ್ಸ್ ಇದೆ. ಮತ್ತೆ ಆಡಿಯನ್ಸ್ಗೂ ಇದು ಇಷ್ಟ ಆಗುತ್ತೆ ಅಂತ ನಂಬಿಕೆ ಇದೆ. ನಮಗೆ ಸ್ಟಾರ್ಟಿಂಗ್ ಇಂದ ಈ ಫಿಲ್ಮ್ ಪ್ರಮೋಷನ್ ಸ್ಟಾರ್ಟ್ ಆಗಿಂದ ಎಲ್ಲ ಅಂದ್ರೆ ಸ್ಟೆಪ್ ಅಲ್ಲಿ ಒಂದು ನಮ್ಗೆಲ್ಲ ಸಾಂಗ್ಸ್ ಆಗ್ಲಿ, ಟೀಸರ್ ಆಗ್ಲಿ, ಟ್ರೇಲರ್ ಆಗ್ಲಿ, ತುಂಬಾ ಸಪೋರ್ಟ್ ಸಿಕ್ಕಿದೆ ಇಂಡಸ್ಟ್ರಿಯಲ್ಲಿಂದ. ಇವತ್ತು ರಾಮನಗರ್ ಬಂದ್ಮೇಲೆ ಇಲ್ಲಿ ನಮ್ ಸಾಂಗ್ಸ್ ಎಲ್ಲ ಪ್ಲೇ ಮಾಡ್ಬೇಕಾದ್ರೆ, ನಮ್ ಟ್ರೇಲರ್ ಎಲ್ಲ ಪ್ಲೇ ಮಾಡ್ಬೇಕಾದ್ರೆ ತುಂಬಾ ಖುಷಿ ಆಯ್ತು. ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಎಲ್ಲರೂ ತುಂಬಾ ಸಪೋರ್ಟ್ ಮತ್ತೆ ಪ್ರೀತಿ ತೋರಿಸ್ತಿದ್ದಾರೆ. ತುಂಬಾ ನರ್ವಸ್ ಆಗ್ತಿದೆ ನಿಮ್ಮೆಲ್ಲರ ಮುಂದೆ ಮಾತಾಡ್ಬೇಕಾದ್ರೆ, ಬಟ್ ಆಲ್ಸೋ ತುಂಬಾ ಖುಷಿ ಆಗ್ತಿದೆ. ಈಗ ಹತ್ರಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ ಸೆಪ್ಟೆಂಬರ್ 12ಗೆ. ಎಲ್ಲರೂ ದಯವಿಟ್ಟು ಥಿಯೇಟರ್ಸ್ಗೆ ಬಂದು ನೋಡಿ.
ರಾಮನಗರಕ್ಕೆ ಬಂದಿದ ತಕ್ಷಣ ನಮ್ಗೆ ಸಿಕ್ಕಿದ ಪ್ರೀತಿ ಏನಿದೆ ಅಲ್ಲ, ಅದು ನಮ್ಗೆ ನಿಜವಾಗ್ಲೂ ತುಂಬಾ ಸರ್ಪ್ರೈಸ್ ಆಗೋಯ್ತು. ಅಲ್ಲಿ ಇಷ್ಟೊಂದ್ ಜನ ಚಿಕ್ಕ ಚಿಕ್ಕ ಮಕ್ಕಳು ಆ ವ್ಯಾನ್ ಮುಂದೆ ಸಾಂಗ್ ಹಾಕೊಂಡು ಡ್ಯಾನ್ಸ್ ಮಾಡಿದ್ರು, ನಮ್ ಸಾಂಗ್ ನ ಹಾಕೊಂಡು ಡ್ಯಾನ್ಸ್ ಮಾಡಿದ್ರು ನೋಡಿ, ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಸೊ ನಾವು ಸಿನಿಮಾ ಮಾಡೋದು ಜನಕ್ಕೆ ಮನೋರಂಜನೆ ನೀಡಕ್ಕೆ. ಇವಾಗ ನೀವೆಲ್ಲರೂ ನಿಮ್ ನಿಮ್ದೇ ಒಂದು ಚಿಂತೆ ಇರುತ್ತೆ, ನಿಮ್ ನಿಮ್ದೇ ಒಂದು ಕಷ್ಟ ಕಾರ್ಪಣ್ಯಗಳಿರುತ್ತೆ. 2 ಅವರ್ ಸಿನಿಮಾ ಥಿಯೇಟ್ರಲ್ಲಿ ನೀವು ಬಂದು ಕೂತ್ಕೊಂಡಾಗ ನೀವು ನಗಬೇಕು, ಅಳ್ಬೇಕು, ಪಾತ್ರದಲ್ಲಿ ಯಾರ್ಯಾರು ಇರ್ತಾರೋ ಅವ್ರ ಜೊತೆ ಕನೆಕ್ಟ್ ಆಗಿ ಅವ್ರ ಜೊತೆ ನೀವು ಪಯಣ ಮಾಡ್ಬೇಕು. ನಾವು ಈ ಚಿತ್ರದಲ್ಲಿ ಅದನ್ನ ಮಾಡಿದ್ದೀವಿ ಹಾಗೂ ನಮ್ಗೆ ಅದ್ರ ಬಗ್ಗೆ ನಂಬಿಕೆ ಇದೆ. ನಮ್ಮ ಸಿನಿಮಾನ ಒಂದ್ 40-50 ಜನ ನೋಡಿ ತುಂಬಾ ಅಂದ್ರೆ ತುಂಬಾ ಇಷ್ಟಪಟ್ರು. ನಮ್ಗೆ ಕಲಾವಿದರಾಗಿ, ನಮ್ಗೆ ಆರ್ಟಿಸ್ಟ್ ಆಗಿ ನಮ್ಗೆ ಒಂದೇ ಬೇಕಿರೋದು ಜನದ ಪ್ರೀತಿ. ಸೊ ನೀವು ಎಷ್ಟು ನಮ್ಗೆ ಪ್ರೀತಿ ಕೊಡ್ತೀರೋ, ಪ್ರೋತ್ಸಾಹ ಕೊಡ್ತೀರೋ, ನಾವ್ ಇನ್ನಷ್ಟು ಒಳ್ಳೆ ಒಳ್ಳೆ ಕತೆಗಳನ್ನ ನಿಮ್ಗೆ ತಗೊಂಬರಕ್ಕಾಗತ್ತೆ.
ಏನು ಇವತ್ತಿನ ದಿನ ನಿದ್ರಾದೇವಿ NEXT DOOR ಚಿತ್ರತಂಡ ನಮ್ಮ ರಾಮನಗರಕ್ಕೆ ಆಗಮಿಸಿದ್ದಾರೆ. ಈ ಚಿತ್ರ ಒಂದು ನೀವೆಲ್ಲರೂ ಇತ್ತೀಚಿನ ಸಿನಿಮಾಗಳನ್ನ ನೋಡ್ತಾ ಇರ್ಬೋದು, ಏನು ವಿಚಾರನೆ ಇಲ್ದಲೆ ಎಷ್ಟೋ ಸಿನಿಮಾ ನಡೆದೋಗ್ತಿದೆ. ಆದ್ರೆ ಈ ಸಿನಿಮಾದಲ್ಲಿ ಕೆಲವೊಂದಿಷ್ಟು ವಿಚಾರಗಳಿದೆ, ಕಂಟೆಂಟ್ ಇದೆ. ಫಿಲಮ್ ನೋಡಿದ್ರೆ ಅರ್ಥ ಆಗುತ್ತೆ ಅನ್ಕೋತೀನಿ ನಾನು. ಸುಮ್ಮನೆ ಬೇರೇನು ಮಾತಾಡೋದು ಬೇಡ.
ಇದ್ರ ತೆರೆಮರೆಯಲ್ಲಿ ನಮ್ಮ ಪ್ರೀತಿಯ ರಾಜ್ಯಾಧ್ಯಕ್ಷರಿದ್ದಾರೆ, ಆದ್ರೆ ಅವರೆಲ್ಲರೂ ಬರಲ್ಲ. ಈ ಒಂದು ಚಿತ್ರಕ್ಕೆ ಅವರು ಹಿಂದೆಯಿಂದನೇ ಸಪೋರ್ಟ್ ಕೊಡ್ತಾ ಇದ್ದಾರೆ. ಅದೇ ರೀತಿ ನಾವು ಸಂಘಟನೆ ಮುಖಾಂತರ ಸಪೋರ್ಟ್ ಕೊಡ್ತಾ ಇದ್ದೀವಿ. ವೈಯಕ್ತಿಕವಾಗಿ ಇವತ್ತೇನು ಎಲ್ಲ ನಮ್ಮ ರಾಮನಗರ ಜಿಲ್ಲೆಯಾದ್ಯಂತ ಸಂಘಟನೆಯರು ಬಂದಿದ್ದೀರಾ, ಎಲ್ಲರೂ ಸಹ ಬಂದಿದ್ದೀರಾ, ನಿಮ್ಮೆಲ್ಲರಿಗೂ ಸಹ ನಾನು ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೆ ಇದೇ ರೀತಿ ನೀವು ಸಿನಿಮಾ ಸೆಪ್ಟೆಂಬರ್ 12ನೇ ತಾರೀಕು ರಿಲೀಸ್ ಆಗ್ತದೆ, ನಮ್ಮ ಜೊತೆ ಕೈ ಜೋಡಿಸ್ಬೇಕು, ಕನ್ನಡ ಸಿನಿಮಾನ ಬೆಳೆಸ್ಬೇಕು, ಉಳಿಸ್ಬೇಕು. ಯಾಕೆಂದ್ರೆ ಕನ್ನಡ ಕನ್ನಡ ಅಂತ ನಾವು ದಿನಾ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಸಿನಿಮಾನು ಸಹ ಉಳಿಸಿದ್ರೆ ಕನ್ನಡ ಸ್ವಲ್ಪ ಅಲ್ಲೂ ಸ್ವಲ್ಪ ಉಳ್ದಂಗೆ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಈ ಚಿತ್ರ ಕರ್ನಾಟಕದಾದ್ಯಂತ ಯಶಸ್ಸನ್ನ ಕಾಣಲಿ, ಶತದಿನೋತ್ಸವವನ್ನು ಆಚರಿಸಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಎಲ್ಲರೂ ಕೂಡ ಕರ್ನಾಟಕದ ಜನತೆ ಕನ್ನಡ ಪರ ಹೋರಾಟಗಾರರಿಗೆ ಏನಾದರೂ ಕೃತಜ್ಞತೆಯನ್ನು ಸಲ್ಲಿಸಬೇಕಾದ್ರೆ, ಯುವಕರನ್ನ ಬೆಳೆಸಬೇಕಾದ್ರೆ, ಕನ್ನಡವನ್ನ ಕಾಪಾಡಬೇಕಾದ್ರೆ ಈ ಸಿನಿಮಾವನ್ನ ದಯಮಾಡಿ ಕಾಪಾಡಿ ಬೆಳೆಸಬೇಕಾಗ್ತದೆ. ಎಲ್ಲರೂ ಕೂಡ ಸಿನಿಮಾವನ್ನ ಥಿಯೇಟರ್ಗೆ ಬಂದು ನೋಡಿ ಈ ಯುವ ಮನಸ್ಸುಗಳನ್ನ ಬೆಳೆಸಿದ್ರೆ ಮುಂದಿನ ದಿನಗಳಲ್ಲಿ ಒಳ್ಳೆ ಸಿನಿಮಾವನ್ನ ನಮ್ಮ ಕನ್ನಡಕ್ಕೆ ಕೊಡ್ತಾರೆ ಅಂತಕ್ಕಂಥ ಆಶಾಭಾವನೆಯನ್ನು ಇಟ್ಕೊಂಡು ನಾನು ಈ ಸಿನಿಮಾಕ್ಕೆ, ಈ ಸಿನಿಮಾ ಚಿತ್ರರಂಗದ ಎಲ್ರಿಗೂ ಕೂಡ ಕೃತಜ್ಞತೆಯನ್ನ ಸಲ್ಲಿಸ್ತೀನಿ.